Good evening friends. ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ ಬೇಕಾಗುವಂಥ ಸರಳ ಇಂಗ್ಲೀಷ್ ಪದಗಳನ್ನು ಹೇಳ್ತಾ ಇದ್ದೀನಿ. ಈ ಇಂಗ್ಲೀಷ್ ಪದಗಳಿಂದ ಬೇರೆ ಜೊತೆ ಕಮ್ಯುನಿಕೇಟ್ ಅಥವಾ ಸಂವಹನ ಮಾಡುವಾಗುತ್ತೆ. ಅದನ್ನೇ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಮಾತನಾಡಲು ಬೇಕಾಗುವ ಇಂಗ್ಲೀಷ್ ಸರಳ ಪದಗಳು. ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಸ್ಪೋಕನ್ ಇಂಗ್ಲೀಷ್ ಸಿಂಪಲ್ ವರ್ಡ್ಸ್. ಇದು ನನ್ನ 14ನೇ ಕ್ಲಾಸ್ ಆಗಿದೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬೆಳಗ್ಗಿಂದ ಹೇಳ್ತಾ ಇದ್ದೀನಿ. ತುಂಬ ಜನ ನೋಡ್ತಾ ಇದ್ದೀರಾ. ಎಷ್ಟು? 481 ಜನ ನೋಡ್ತಿದ್ದೀರಾ. ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೆ ರಿಕ್ವೆಸ್ಟು ಆದಮೇಲೆ ಈ ಇವತ್ತಿನ ಚಿಕ್ಕ ಸಮಯದ ಕ್ಲಾಸಲ್ಲಿ ಹೋಗೋಣ. First word is 86, shy. Shy ಅಂದರೆ ನಾಚಿಕೆ. 87, ಹ್ಯಾಪಿ. ಹ್ಯಾಪಿ ಅಂದರೆ ಸುಖ ಅಥವಾ ಸಂತೋಷ ಆಗುತ್ತೆ. 88, ಸ್ಯಾಡ್. ಸ್ಯಾಡ್ ಅಂದರೆ ದುಃಖ. 89, ಟುಮಾರೋ ಅಂದರೆ ನಾಳೆ. 90 ಅಲ್ಲಿ ಟುಡೇ ಅಂದರೆ ಅರ್ಥ ಕನ್ನಡದಲ್ಲಿ ಇವತ್ತು ಅಥವಾ ಇಂದು ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಕನ್ನಡ ವ್ಯಾಕರಣ ಮತ್ತು ಬೆಳಗ್ಗೆ ಕನ್ನಡ ವ್ಯಾಕರಣ, ಸಾಯಂಕಾಲ ಇಂಗ್ಲೀಷ್ ಗ್ರಾಮರ್ ಇರ್ತದೆ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಪೂರ್ತಿಯಾಗಿ ನೋಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. My last word is thank you very much.